ಎರಡರಲ್ಲಿ ಚಾಂಪಿಯನ್ಸ್.
Thank you. ಹೊರಡ್ತೀವಿ ಸರ್. ಕ್ರಿಕೆಟ್ ಟೀಮ್ನ ಕ್ಯಾಪ್ಟನ್, ಸ್ಟೇಟ್ ಲೆವೆಲ್ ಚಾಂಪಿಯನ್ಸ್ ಆಗಿದ್ದಾರೆ. ನಾವು ಇವತ್ತು 7 ಜನ, ಇಬ್ಬರನ್ನ ಸ್ಪೋರ್ಟ್ಸ್ ಪರ್ಸನ್ಸ್ನ ಕೂರಿಸ್ಕೊಂಡಿದ್ವಿ. ಇನ್ನು ನಾವು 5 ಜನ ಏನು ಪದಾಧಿಕಾರಿಗಳಿದ್ದೀವಿ. ನಾವು ತಮ್ಮ ಮುಂದೆ ಇವತ್ತು ಒಂದು ಸಿಹಿ ಸುದ್ದಿಯನ್ನು ಹಂಚ್ಕೊಳ್ಳಿಕ್ಕೆ Hasana ಜನ, ನಗರದ ಜನತೆಗೆ ಮತ್ತು ಎಲ್ಲ ನಮ್ಮ ವಕೀಲ ಬಾಂಧವರಿಗೆ ಒಂದು ಸಿಹಿ ಸುದ್ದಿಯನ್ನು ಇವತ್ತು ನಾನು ಹಂಚ್ಕೊಳ್ಳಿಕ್ಕೆ ತಮ್ಮ ಮುಂದೆ ಬಂದಿರತಕ್ಕಂಥದ್ದು. ನಮ್ಮ ವಕೀಲರ ಸಂಘ Hasana ಜಿಲ್ಲಾ ವಕೀಲರ ಸಂಘ ಅಂತ ನೋಂದಾವಣಿಯಾಗಿರ್ತಕ್ಕಂಥ ಸಂಘ. ನಮ್ಮ ಸಂಘಕ್ಕೆ ಸುಮಾರು ಒಂದು 75 ವರ್ಷಗಳ ಇತಿಹಾಸನೇ ಇದೆ. ಜಿಲ್ಲಾ ವಕೀಲರ ಸಂಘದಲ್ಲಿ ತಮಗೆಲ್ರಿಗೂ ಗೊತ್ತಿರೋ ಹಾಗೆ, ನಗರದ ಜನತೆಗೆ, ರಾಜ್ಯಾದ್ಯಂತ ಎಲ್ರಿಗೂ ಗೊತ್ತಿರೋ ಹಾಗೆ ಹಲವಾರು ಜನ ಹಿರಿಯ ಮುತ್ಸದ್ದಿಗಳು, ಹಿರಿಯ ವಕೀಲರುಗಳು ಸಾಕಷ್ಟು ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಸಂಘ ಹತ್ತಾರು ಜನ, ನೂರಾರು ಜನ, ಸಾವಿರಾರು ಜನ ಹಿರಿಯ ವಕೀಲರುಗಳನ್ನ ಈ ಸಂಘ ನೋಡಿದೆ, ಈ ಜಿಲ್ಲೆ ನೋಡಿದೆ. ಅವರ ಕೊಡುಗೆ ಏನು ಅಂತ ಕೂಡ ತಮ್ಮೆಲ್ಲರಿಗೂ ಗೊತ್ತಿದೆ. ಮತ್ತು ಅವರ ಕೊಡುಗೆ ಇವತ್ತು ನಾವು ಸ್ಮರಿಸಬೇಕಾಗ್ತದೆ. ಅನನ್ಯ ಅವರ ಕೊಡುಗೆ ಅಮೋಘ. ನಮ್ಮ ವಕೀಲರ ಸಂಘ 1951 ಇಂಡಿಪೆಂಡೆನ್ಸ್ ಆದ ನಂತರದಲ್ಲಿ 51ನೇ ಇಸ್ವಿಯಿಂದ ಹೊಳೆನರಸೀಪುರದಲ್ಲಿ ಮೊದಲು ಕೋರ್ಟ್ ಇದ್ದಂಥದ್ದು. 1955 51ನೇ ಇಸ್ವಿಯಿಂದ ಸತತವಾಗಿ ವಕೀಲರ ಸಂಘ Hasana ಕಾರ್ಯವನ್ನು ನಿರ್ವಹಿಸ್ತಾ ಬಂದಿದೆ. ಇದರಲ್ಲಿ ಹತ್ತಾರು ಜನ ಪುಣ್ಯಾತ್ಮರು, ಹಿರಿಯ ವಕೀಲರುಗಳು, ಕಿರಿಯ ವಕೀಲರುಗಳೆಲ್ಲರ ಸಹಭಾಗಿತ್ವದಿಂದ ಇವತ್ತು ಈ ಒಂದು ವಕೀಲರ ಸಂಘ ಇವತ್ತು Hasanaದಲ್ಲಿ ಪ್ರತಿಷ್ಠಿತವಾದ ಒಂದು ಸಂಘ ಆಗಿದೆ. ಮತ್ತು ರಾಜ್ಯದಲ್ಲೂ ಕೂಡ ಒಂದು ಪ್ರತಿಷ್ಠಿತವಾದ ಒಂದು ಸಂಘ ಆಗಿದೆ. ಈ ಸಂಘದಲ್ಲಿ ಇವತ್ತು ನಾವೆಲ್ಲ ಪದಾಧಿಕಾರಿಗಳಾಗಿ ತಮ್ಮ ಮುಂದೆ ಬಂದಿರತಕ್ಕಂಥದ್ದು ನಮಗೆಲ್ಲ ಕೂಡ ತುಂಬ ಸಂತೋಷದ ಸಂಗತಿ. ನಾನು ಅದನ್ನು ಹಂಚ್ಕೊಳ್ಳಿಕ್ಕೆ ತಮ್ಮಗಳಲ್ಲಿ ಇಷ್ಟಪಡ್ತೀನಿ. ಈ ಒಂದು ಸಂಘದ ಇತಿಹಾಸ ಈ ರೀತಿ ಇರೋಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ನಮ್ಮ ಉಡುಪಿನಲ್ಲಿ ಒಂದು ರಾಜ್ಯ ಮಟ್ಟದ ದೊಡ್ಡ ಈವೆಂಟನ್ನು ಉಡುಪಿ ವಕೀಲರ ಸಂಘದ ನೇತೃತ್ವದಲ್ಲಿ MGM ಗ್ರೌಂಡ್ನಲ್ಲಿ ಉಡುಪಿನಲ್ಲಿ 1/3/25 ಮತ್ತು 2/3/25 2 ದಿನಗಳ ಕಾಲ ರಾಜ್ಯ ಮಟ್ಟದ ಅನೇಕ ಪಂದ್ಯಾವಳಿಗಳನ್ನ ನಡೆಸಿದಂಥ ಸಂದರ್ಭದಲ್ಲಿ ನಮ್ಮ ವಕೀಲರ ಸಂಘ 3 ಇವೆಂಟ್ಸ್ಗಳಲ್ಲಿ ಪಾಲ್ಗೊಂಡಿತ್ತು. ಅದರಲ್ಲಿ ಒಂದು ಕ್ರಿಕೆಟ್, ಇನ್ನೊಂದು ಥ್ರೋಬಾಲ್, ಮಹಿಳೆಯರ ಥ್ರೋಬಾಲ್, ಮತ್ತು ಇನ್ನೊಂದು ಶಟಲ್ ಬ್ಯಾಡ್ಮಿಂಟನ್ ವುಮೆನ್ಸ್ ಡಬಲ್ಸ್. ಅದರಲ್ಲಿ 3 ಇವೆಂಟ್ಸಲ್ಲಿ ಪಾಲ್ಗೊಂಡಿದ್ದರು. ಸೊ 3 ಇವೆಂಟ್ಸಲ್ಲಿ ಮೊದಲು ಕ್ರಿಕೆಟಲ್ಲಿ ನಾವು ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದೀವಿ. ರಾಜ್ಯಕ್ಕೆ ಟಾಪ್ ಚಾಂಪಿಯನ್ಸ್ ಆಗಿ ಹೊರಹೊಮ್ಮಿದ್ದಾರೆ. ಅವತ್ತು ನಮ್ಮ ಎಲ್ಲ ನಮ್ಮ ಯುವ ವಕೀಲ ಮಿತ್ರರುಗಳು ಕೂಡ ಇಲ್ಲಿ Hasanaದಿಂದ ಹೋಗಿ ಆ ಕಠಿಣವಾದ ಬಿಸಿಲು ಉಡುಪಿನಲ್ಲಿ, ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಉಡುಪಿನಲ್ಲಿ 35 ಡಿಗ್ರಿ 36 ಡಿಗ್ರಿ ಇರೋಂಥ ಸಂದರ್ಭದಲ್ಲಿ ಇವತ್ತು ಅಷ್ಟು ಅದ್ಭುತವಾಗಿ ಆಟ ಆಡಿ ಬೆಂಗಳೂರು ತಂಡನ ಮಣಿಸಿ, ಮಂಗಳೂರು ತಂಡ ಅಂತ ಮಣಿಸಿ, ಬೆಳಗಾವಿಯಿಂದ ಬಂದು ಒಟ್ಟು 36 ತಂಡ ಬಂದಿರುತ್ತೆ ಅಲ್ಲಿ. ರಾಜ್ಯದ ಮಟ್ಟಿಗೆ 36 ತಂಡದಲ್ಲಿ ಅದ್ಭುತವಾಗಿ ಆಡಿ 4 ಲೀಗ್ ಮ್ಯಾಚಸ್ಸು, 2 ಸೆಮಿಫೈನಲ್ಸು, ಅದನ್ನೆಲ್ಲ ಬೀಟ್ ಮಾಡಿ ಡೇ ಆ್ಯಂಡ್ ನೈಟ್ ಮ್ಯಾಚಸ್, ಅದು ಫೆಡ್ಲೈಟ್ ಮ್ಯಾಚಸ್ಸು. ಸೊ ಅಂಥ ಸಂದರ್ಭದಲ್ಲಿ ಅವರು ಕಠಿಣ ಪರಿಶ್ರಮ ಮಾಡಿ ಇವತ್ತು ನಮ್ಮ ಸಂಘಕ್ಕೆ ಒಂದು ಕೀರ್ತಿಯನ್ನು ತಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಕ್ರಿಕೆಟ್ ಟೀಮ್ ಅವ್ರಿಗೆ ಮತ್ತು ಕ್ಯಾಪ್ಟನ್ಗೆ ನಾನು ವಿಶೇಷವಾಗಿ ವೈಯಕ್ತಿಕವಾಗಿ ವಕೀಲ ಸಂಘದ ಪರವಾಗಿ, Hasana ಜನತೆ ಪರವಾಗಿ, ರಾಜ್ಯದ ವಕೀಲರುಗಳ ಪರವಾಗಿ, ರಾಜ್ಯದ ಜನತೆ ಪರವಾಗಿ ನಾನು ವಿಶೇಷವಾಗಿ ಅವರಿಗೆ ಇವತ್ತೊಂದು ಅಭಿನಂದನೆ ಸಲ್ಲಿಸಲಿಕ್ಕೆ ಸಂತೋಷ ಪಡ್ತೀನಿ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ ಇವತ್ತು ತಮ್ಮ. ಥ್ರೋಬಾಲ್ಗೆ ಸಂಬಂಧಪಟ್ಟಂತೆ ಥ್ರೋಬಾಲ್ ಟೀಮ್ ಕೂಡ ನಮ್ಮಲ್ಲಿ ತುಂಬ ತುಂಬ ಎಫೆಕ್ಟಿವ್ ಆಗಿರೋಂಥದ್ದು. ಥ್ರೋಬಾಲಲ್ಲಿ ನಮ್ಮವರು ಸಾಕಷ್ಟು ಬಾರಿ ನಮ್ಮ ಮಹಿಳಾ ವಕೀಲರುಗಳು ಕೂಡ ಏನು ಯಾವುದ್ರಲ್ಲೇ ಹಿಂದೆ ಬಿದ್ದಿಲ್ಲ, ಸಾಕಷ್ಟು ಹಲವಾರು ಬಾರಿ ಸ್ಟೇಟ್ ಲೆವೆಲ್ ಚಾಂಪಿಯನ್ಸ್ಗಳಾಗಿದ್ದಾರೆ. ಈ ಸತಿ ಕಾರಣಾಂತರದಿಂದ ತೃತೀಯ ಸ್ಥಾನಕ್ಕೆ ನಾವು ತೃಪ್ತಿ ಪಡ್ಕೋಬೇಕಾಗಿದೆ. ಯಾಕಪ್ಪ ಅಂತಂದರೆ ನಮ್ಮ 3 ಜನ ಬೆಸ್ಟ್ ಪ್ಲೇಯರ್ ಅವತ್ತು ನಮಗೆ ಅವೈಲಬಲ್ ಇರಲಿಲ್ಲ. ಮೂರನೇ ಸ್ಥಾನ ತೊಗೊಂಡಿರೋದಕ್ಕೂ ಕೂಡ ರಾಜ್ಯದಲ್ಲಿ ನಾನು ಅವ್ರಿಗೆ, ನಮ್ಮ ಹೆಣ್ಮಕ್ಳಿಗೆ, ಮಹಿಳಾ ವಕೀಲರುಗಳಿಗೆ ಇದನ್ನು ಅರ್ಪಿಸ್ತಾ ಅವ್ರಿಗೆ ನಾನು ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಆ್ಯಕ್ಟಿವ್ ಇದ್ದಾರೆ. ಹಾಗಾಗಿ ಶಟಲ್ ಬ್ಯಾಡ್ಮಿಂಟನ್ ಅಂತೂ ತುಂಬ ಎತ್ತಿದ ಕೈ ಅವರಿರ್ಬೋದು, ಮತ್ತು ಸುಷ್ಮಿತಾ ಇರ್ಬೋದು, ಇನ್ನೊಬ್ಬರು, ಇಬ್ಬರು ಕೂಡ ಅಷ್ಟು ಬ್ಯೂಟಿಫುಲ್ಲಾಗಿ ಆಡ್ತಾರೆ. ಸ್ಟೇಟ್ ಲೆವೆಲ್ ಎಲ್ಲೇ ಹೋಯ್ತು ಅಂತ ಅಂದರೂ ಕೂಡ ಚಾಂಪಿಯನ್ಸ್ ಆಗಿ ಬರ್ತಾರೆ. ಇವತ್ತವರು ವುಮೆನ್ಸ್ ಡಬಲಲ್ಲಿ ಇವತ್ತು ಚಾಂಪಿಯನ್ಸ್ ತೊಗೊಂಡಿದ್ದಾರೆ. ಅದು ನಮಗೆ ತುಂಬ ಅತೀವವಾದ ಸಂತೋಷ ಆಗಿದೆ. ನಮ್ಮೆಲ್ಲ ನಿನ್ನೆ ವಕೀಲ ಸಂಘದಲ್ಲಿ ಸಂಭ್ರಮಾಚರಣೆಯನ್ನು ಮಾಡಿ, ಎಲ್ಲರಿಗೂ ಸಿಹಿ ವಿತರಣೆಯನ್ನು ಮಾಡಿ, ಸಂಜೆ ಈವ್ನಿಂಗ್ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡಿ ನಾವು ಅವ್ರಿಗೆಲ್ಲ ಅಭಿನಂದನೆಗಳನ್ನ ಸಲ್ಲಿಸಿ ಅಂತ ಕಾರ್ಯಕ್ರಮವನ್ನು ಮಾಡಿದ್ದೀವಿ.